ಭಾಳ ವಿಶೇಷವಾಗಿ ಏನು ಹೇಳ್ಬೋದು ಅಂತಂದರೆ, ವಿಶ್ವದಲ್ಲಿ ಮಕ್ಕಳ ಸಾಹಿತ್ಯದಿಂದ ಮಹಾಕಾವ್ಯದವರೆಗೆ ಬರೆದಿರುವ ಏಕೈಕ ಸಾಹಿತಿ ಇದ್ದಾರೆ ಅಂದರೆ ಅದು ಕುವೆಂಪುರವರು ಮಾತ್ರ. ಕಾದಂಬರಿ, ಕಾವ್ಯ, ಮಕ್ಕಳ ಸಾಹಿತ್ಯ, ನಾಟಕ, ವಿಮರ್ಶೆ, ಮಹಾಕಾವ್ಯ ಎಲ್ಲವನ್ನೂ ರಚನೆ ಮಾಡಿದಂಥ ಏಕೈಕ ಕವಿ ಇಡೀ ವಿಶ್ವದಲ್ಲಿ ಕುವೆಂಪುರವರು. ಕುವೆಂಪುರವರ ಪಂಚಮಂತ್ರಗಳು, ಸಪ್ತ ಸೂತ್ರಗಳನ್ನು ಅವರು ಸಾಯುವವರೆಗೂ ಜನತೆಗೆ, ಮಕ್ಕಳಲ್ಲಿ ಅದನ್ನು ಬಿತ್ತುವ ಕೆಲಸವನ್ನು ಮಾಡಿ ಅಂತೇಳಿ ಪದೇ ಪದೇ ಹೇಳ್ತಾ ಇದ್ರು. ನಾವು ಅದನ್ನು ಬಿಟ್ಬಿಟ್ಟು ಅವರ ಮೂರ್ತಿಗೆ ದೊಡ್ಡ ಹಾರವನ್ನು ಹಾಕಿ ವಿಜೃಂಭಣೆಯನ್ನು ಪಡೋದ್ರ ಮೂಲಕ ಬಹುಶಃ ಅದು ಸಾರ್ಥಕವಾದ ಕೆಲಸ ಅಲ್ಲ ಅಂತ ನಾನು ಹೇಳ್ತೇನೆ. ಹಿಂದಿನ ದಿವಸಗಳಲ್ಲಿ ಕೊನೆ ಪಕ್ಷ ಅವರ ಪಂಚಮಂತ್ರಗಳು, ಸಪ್ತ ಸೂತ್ರಗಳನ್ನು ಯುವಕರಿಗೆ ಪರಿಚಯ ಮಾಡುವಂಥ ಕೆಲಸ ಆಗ್ತಾ ಇತ್ತು. ಅದು ಆಗ್ತಾ ಇಲ್ಲ, ಅದು ಬೇಕಾಗಿಲ್ಲ ಈಗ. ಅವರ ವಿಜೃಂಭಣೆಯನ್ನು ಎಂದೂ ಅಪೇಕ್ಷೆ ಪಟ್ಟವರಲ್ಲ. ಸಮಾಜದಲ್ಲಿ ಅವರ ಲೇಖನಿಯಿಂದ, ಅವರ ಬರಹದಿಂದ ಸಮಾಜದ ದೊಡ್ಡ ಸಂದೇಶವನ್ನು ಸಾರಿದಂಥ ಧೀರ ಲೇಖಕ ಕುವೆಂಪುರವರು. ಹಾಗಾಗಿ ಅವರ ಜನ್ಮದಿವಸ ಇವತ್ತು ಆಚರಣೆ ಮಾಡಿದ್ದೇವೆ. ಇದರ ಜೊತೆ ಜೊತೆಯಲ್ಲಿ ಅವರು ಬಿಟ್ಟು ಹೋಗಿರ್ತಕ್ಕಂಥ ಆದರ್ಶಗಳು ಅನೇಕ ಇದ್ದಾವೆ. ಮುಂದಿನ ಪೀಳಿಗೆಗೆ ನೆಮ್ಮದಿಯ ಜೀವನವನ್ನು ಮಾಡ್ತಕ್ಕಂಥ ಎಲ್ಲ ಅಪರೂಪದ ಸಂದೇಶಗಳು ಅವರು ಬಿಟ್ಟು ಹೋಗಿದ್ದಾರೆ. ಅದನ್ನು ಮಕ್ಕಳಿಗೆ ಪರಿಚಯ ಮಾಡುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಮುಂದಿನ ಪೀಳಿಗೆಗೆ ಅವರ ಆದೇಶವನ್ನು, ಸಂದೇಶವನ್ನು ಸಾರ್ಥಕಗೊಳ್ಳುವಂಥ ಕೆಲಸ ಆಗಬೇಕಾಗಿದೆ ಅಂತ ಹೇಳ್ತಾ ಎಲ್ರಿಗೆ ಈ ಸಂದರ್ಭದಲ್ಲಿ ವಿಶ್ವಮಾನವ ಸಂದೇಶವನ್ನು ಸಂದರ್ಭದಲ್ಲಿ ಅವರ ಸ್ಮರಣೆಯನ್ನು ಮಾಡುವ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತೇನೆ.
ನಿಮ್ಮ ಅವರ ಒಡನಾಟ ಹೇಗಿತ್ತು?
ನಾನು ಮೂಲತಃ ಮಲೆನಾಡಿಂದ ಬಂದಂಥವನು. ಅವರ ಹುಟ್ಟಿದ ಊರಿದೆಯಲ್ಲ, ಅಲ್ಲಿಗೂ ನಮಗೂ ಸ್ವಲ್ಪ ತುಂಬ ಹತ್ತಿರ ಇದೆ. ಹಾಗಾಗಿ ನಾನು ಹೈಸ್ಕೂಲ್ ಓದುವಾಗಿನಿಂದನೂ ಅವರನ್ನು ನೋಡಿದ್ದೇನೆ. ಹೈಸ್ಕೂಲು ಓದಿ ಆದ ನಂತರ ನಾನು ಸಂಪೂರ್ಣವಾಗಿ ಕುವೆಂಪುರವರ ಸಾಹಿತ್ಯವನ್ನು ಓದಿದ್ದು ಒಂದು ಘಟನೆಯ ನಂತರ. ನಾನು ಸಾಹಿತ್ಯ ಪರಿಷತ್ತಿನ ಹಿಂದೆ ಅಧ್ಯಕ್ಷನಾಗಿದ್ದ ಸಂದರ್ಭದಲ್ಲಿ ಆ ಘಟನೆಯಲ್ಲಿ ಹೇಳೋದು ಅನಿವಾರ್ಯ ಮತ್ತು ಸಂದರ್ಭೋಚಿತ ಅಂತ ನನಗನ್ಸುತ್ತೆ.
ಕುಪ್ಪಳ್ಳಿಯ ಕುವೆಂಪು ಪ್ರತಿಷ್ಠಾನ, ಪಶ್ಚಿಮ ಬಂಗಾಳದ ರವೀಂದ್ರನಾಥ ಠಾಕೂರ್ ಅವರ ಪ್ರತಿಷ್ಠಾನದ ಒಡನಾಟದಲ್ಲಿ ಒಂದು ಕಾರ್ಯಕ್ರಮ ನಡೀತು. ಎಲ್ಲಿ? ಪಶ್ಚಿಮ ಬಂಗಾಳದಲ್ಲಿ. ಸಮತೋಲನ ಅಧ್ಯಯನ ಅಂತ, ಇವರಿಬ್ಬರ ಸಾಹಿತ್ಯದ ಸಮತೋಲನ ಅಧ್ಯಯನ. ಆ ಸಂದರ್ಭದಲ್ಲಿ ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ವಿಶ್ವದ ಶ್ರೇಷ್ಠ ಚರಿತ್ರಕಾರರಂತ ಶಾ ಶೆಟ್ಟರ್ ಅವರು ಬಂದಿದ್ದರು. ಅವರು ಮಾತನಾಡ್ತಾ ಒಂದು ಮಾತು ಹೇಳಿದರು ಉದ್ಘಾಟನೆ ಮಾಡಿ. ಸುಮಾರು ಸಾವಿರಾರು ಜನ ಬಂಗಾಳದ ಗೆಳೆಯರು ಬಂಧುಗಳು ಸೇರಿದ್ರು. ನಾವು ಬಾರಿ ಸ್ವಲ್ಪ ಕಡಿಮೆ, ಏನು ಬೆರಳೆಣಿಕೆ ಜನ ಹೋಗಿದ್ವಿ. ತುಂಬ ಈ ಆಳು, ಎತ್ತರದ ಆಳು ಶಾ ಶೆಟ್ಟರ್ ಅವರು, ಇನ್ನೊಂದು 2-3 ಜನ ಮಾತಾಡ್ತಾ ಶೆಟ್ಟರ್ ಅವರು ಒಂದು ಮಾತು ಹೇಳಿದರು. ಅಲ್ಲಿ ನಮ್ಮ ಭಾಷೆ ನಡೆಯೋದಿಲ್ವಲ್ಲ, ಬೆಂಗಾಲಿ ಭಾಷೆ ನಮಗೆ ಗೊತ್ತಿಲ್ಲ. ಅವ್ರು ಮಾತನಾಡ್ತಾ ಹೇಳಿದರು, dear my Bengali friends, I am come over here not to hurt your feelings but to tell the truth. I am come over here not to hurt your feelings but to tell the truth that our Kuvempu is greater than your Nobel laureate Rabindranath Tagore ಅಂತ ಹೇಳ್ಬಿಟ್ರು. ಸ್ವಲ್ಪ ಅಲ್ಲಿ ಅಲ್ಲೋಲ ಕಲ್ಲೋಲ ಆಯಿತು ಸಭೆ. ಆ ಗಟ್ಟಿಯ ವಿದ್ವಾಂಸರಿಗೆ ಮಾತ್ರ ಅದನ್ನು ಸಮಾಧಾನಪಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ, ನಮ್ಮಂಥವ್ರಿಗೆ ಸಾಧ್ಯ ಆಗ್ತಿರ್ಲಿಲ್ಲ, ಹೊರಗಡೆ ಹಾಕ್ಬಿಡ್ತಾ ಇದ್ರು. ಮತ್ತೆ ಸ್ವಲ್ಪ ಗಲಾಟೆ ಜಾಸ್ತಿ ಆದಾಗ, why you are shouting, after my talk you come over on the dais, you will discuss the things ಅಂತೇಳಿ ಹೇಳ್ತಾ ಹೋದ್ರು. ಅವರು ಕೂಡಲಿಲ್ಲ. You are from the which place? Rabindranath Tagore. His soul is seeing nonsense thing, keep quiet. ಆಮೇಲೆಲ್ಲ ಸಣ್ಣ ಕೂತರು. ಆಮೇಲೆ ಮಾತನಾಡ್ತಾ ಹೇಳಿದ್ರು, ಮನವರಿಕೆ ಮಾಡಿದರು. ಮನವರಿಕೆ ಮಾಡಿದ ನಂತರ ಅವರ ಒಂದು ಖಂಡಕಾವ್ಯ, ಚಿತ್ರಾಂಗದ ಖಂಡಕಾವ್ಯವನ್ನು ಮೊದಲಿಗೆ ಬರೆದವರು ರವೀಂದ್ರನಾಥ್ ಠಾಕೂರ್ ಅಂತ. ಅದನ್ನು ಯಾರು ಇಂಗ್ಲೀಷ್ ಮಾಡಿದ್ದನ್ನು ಮತ್ತೆ ಇವರು ಕನ್ನಡಕ್ಕೆ ಮಾಡಿ, ಕನ್ನಡದಿಂದ ಮತ್ತೆ ಇಂಗ್ಲೀಷಿಗೆ ಅವರೇ ಮಾಡ್ತಾರೆ ಕುವೆಂಪುರವರು. ಅದು ಅವರ ಮೂಲ ಇದಕ್ಕಿಂತ ತುಂಬ ಚೆನ್ನಾಗಿತ್ತಂತೆ. ಅದನ್ನು ಹೇಳ್ತಾರೆ ಅಲ್ಲಿ. ಅವರೊಂದು ಲೆಟರ್ ಬರೆದಿದ್ರಂತೆ ಅವಾಗ ಆ ಸಂದರ್ಭದಲ್ಲಿ, ಒಂದು ಪತ್ರವನ್ನು. ಕುವೆಂಪು ಅನ್ನ ಯಾರೋ ವಿದ್ಯಾರ್ಥಿನ ಏನಾಗಿದ್ರೋ ಗೊತ್ತಿಲ್ಲ, ಅವರು ಏನು ಚಿತ್ರಾಂಗದವನ್ನು ಆಂಗ್ಲ ಭಾಷೆಗೆ ಭಾಷಾಂತರ ಮಾಡಿದ್ದಾರೆ, ಅದು ನನ್ನ ಮೂಲಕ್ಕಿಂತ ತುಂಬ ಚೆಂದಾಗಿದೆ ಅಂತೇಳಿ ಒಂದು ಪತ್ರವನ್ನು ಬರೆದಿರಂತೆ ಯೂನಿವರ್ಸಿಟಿಗೆ. ಆ ಪತ್ರವನ್ನು ಅವ್ರು ಇದುವರೆಗೆ ಇಟ್ಕೊಂಡಿದ್ರಂತೆ. ಹಾಗಾಗಿ ಕೆಲವು ಸಾಹಿತ್ಯದ ಶಕ್ತಿಗಳು ತುಂಬ ಇರ್ತವೆ. ಅದನ್ನು ನಾವು ಇಲ್ಲಿ ವಿವರಣೆ ಮಾಡೋದು ಈಗ ಈ ಮಾತನಾಡುವ ಸಂದರ್ಭ ಅಲ್ಲ ಅಂತ ಹೇಳ್ತಾ ತಮಗೆಲ್ಲ ವಂದಿಸಿ, ಎಲ್ಲ ಯಾರು ಈ ವೀಕ್ಷಣೆಯನ್ನು ಮಾಡ್ತಾರೆ ವೀಕ್ಷಕರಿಗೂ ನಾನು ಅಭಿನಂದನೆ ಹೇಳಿ ನಾನು ಮಾತು ಮುಗಿಸ್ತೇನೆ.
Nandini, Bharat news TV, Mysuru.